ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ. ಅಜ್ಞಾನನಾಶಾಯ ವಿಜ್ಞಾನಪೂರ್ಣಾಯ ಸುಜ್ಞಾನದಾತ್ರೆ ನಮಸ್ತೆ ಗುರೋ. ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ. ಆನಂದರೂಪಾಯ ನಂದಾತ್ಮಜ ಶ್ರೀಪದಾಂಭೋಜ ಭಜೆ ನಮಸ್ತೆ ಗುರೋ. ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ.
ಹಾಯ್, ನಮಸ್ಕಾರ. ನಾನು ಸುಷ್ಮಿತಾ ಅಂತ. ನಾನು ಬಂದಿರೋದು ನಾಗರಬಾವಿಯಿಂದ. ಇದು ಆಲ್ಮೋಸ್ಟ್ ನಂದು 11th week. ಇಲ್ಲಿಗೆ ಬಂದಲ್ಲಿಂದ ನಮ್ಗೆ ತುಂಬ ಪಾಸಿಟಿವ್ ಅಂತ ಅನ್ನಿಸ್ತಿದೆ. ಖಂಡಿತವಾಗ್ಲೂ ನಾನು ಏನೇನು ಅಂದ್ಕೊಂಡಿದ್ದೆ ಅದೆಲ್ಲ ಆಗ್ತಿದೆ ಅಂತಲೇ. ನನ್ಗೆ ಆಗೋ ಕೆಲಸದಲ್ಲೆಲ್ಲ ರಾಯರು ಜೊತೆಲಿದ್ದಾರೆ ಅಂದ್ಕೊಂಡೆ ನಾನು ಇಲ್ಲಿಗೆ ಬರ್ತಿದ್ದೆ. ಮುಂಚೆ ಬೇರೆ ಬೇರೆ ಕಡೆ ದೇವಸ್ಥಾನಕ್ಕೆಲ್ಲ ಹೋಗ್ತಿದ್ದೆ, ರಾಯರನ್ನ ಹುಡ್ಕೊಂಡು ಹೋಗ್ತಿದ್ದೆ. ಬಟ್ ಇಲ್ಲಿಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದಾಗಿಂದ ನನಗೆ ಹೆಂಗೆ ಅನಿಸ್ತಿದೆ ಅಂದರೆ, ಪ್ರತಿ ವಾರ ಕೆಲಸ ಇರಲಿ ಕೆಲಸ ಇಲ್ಲದೆ ಇರಲಿ, what ever it is, ಒಂದ್ಸಲ ಬಂದು ಹೋಗ್ಬಿಟ್ರೆ ನಂಗೆ ಒಂಥರ ಸಮಾಧಾನ ಆಗುತ್ತೆ. ಎಲ್ಲಿ ಯಾವ ಊರಲ್ಲಿದ್ರು ನನಗೆ ಗುರುವಾರ ನಾನು ಬೆಂಗಳೂರಿಗೆ ಬರಲೇಬೇಕು, ದೇವಸ್ಥಾನಕ್ಕೆ ಬರಲೇಬೇಕು ಅನ್ನೋ ಥರ. ಆ್ಯಂಡ್ ಇಲ್ಲಿಗೆ ಬಂದಮೇಲೆ ನನಗೆ ನಾನು ಏನೇನು ಅಂದ್ಕೊಂಡಿದ್ದೆ ಅದು ಎಲ್ಲನೂ ಆಗ್ತದೆ. ತುಂಬ ಏನಂತಾರೆ, ನೀರಲ್ಲಿ ಕಲ್ಲೆತ್ತಿಟ್ಟಿರೋ ಥರ ಆಗುತ್ತೆ ಅಂತಾರಲ್ಲ, ಆ ಥರ ಆಗ್ತದೆ. ನನ್ನ ಪ್ರಾಜೆಕ್ಟ್ಸ್ಗಳಾಗಿರ್ಬೋದು, ನಾನು ಏನೇನು ಹರಕೆ ಹೊತ್ಕೊಂಡು ಬಂದಿದ್ದೆ ಅದಾಗ್ತಿದೆ. ಆರೋಗ್ಯದ ಸಮಸ್ಯೆ ಎಲ್ಲನೂ ತುಂಬ ನಿರ್ವಿಘ್ನವಾಗಿ ಹೋಗ್ತಿದೆ. ತುಂಬ ಖುಷಿ ಆಗುತ್ತೆ ಇಲ್ಲಿ ಬಂದು ಕಾಯಿ ಕಟ್ಟಿ ದೇವ್ರಿಗೆ ಪ್ರದಕ್ಷಿಣೆ ಹಾಕಿ ಹೋದ್ಮೇಲಂತೂ ತುಂಬ ಮನ್ಸಿಗೆ ತೃಪ್ತಿ ಅಂತ ಅನ್ಸುತ್ತೆ.
ರಾಘವೇಂದ್ರಾರ್ಯ ಶ್ರೀರಾಘವೇಂದ್ರಾರ್ಯ ಶ್ರೀರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಋಜೋತ್ತಮ ಪ್ರಾಣಪಾದಾರ್ಚನ ಪ್ರಾಪ್ತ ಮಾಹಾತ್ಮ್ಯ ಸಂಪೂರ್ಣ ಸಿದ್ಧೇಶ ಭೋ. ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ. ಋಭುಸ್ವಭಾವಾಪ್ತ ಭಕ್ತೇಷ್ಟಕಲ್ಪದ್ರುರೂಪೇಶ ಭೂಪಾದಿವಂದ್ಯ ಪ್ರಭೋ. ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ. ವೃದ್ಧಂ ಯಶಸ್ತೆ ವಿಭಾತಿ ಪ್ರಕೃಷ್ಟಂ ಪ್ರಪನ್ನಾರ್ತಿಹಂತರ್ಮಹೋದಾರ ಭೋ. ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ. ತೃಪ್ತಾತಿ ಭಕ್ತೌಘ ಕಾಮ್ಯಾರ್ಥದಾತರ್ಭವಾಂಭೋಧಿ ಪಾರಂಗತ ಪ್ರಾಜ್ಞ.
ನಾನು actually serial artist, serial movies ಎಲ್ಲ ಮಾಡ್ತಿದ್ದೀನಿ. ಆ್ಯಂಡ್ ರಾಘವೇಂದ್ರನ್ ದರ್ಶನ ಮಾಡ್ಕೊಂಡು ಹೋದ್ಮೇಲೆ ನನಗೆ ಇನ್ನೂ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳೇ ಬರ್ತಿದೆ. ಇವತ್ತಿಗೂ ನಾನು ತುಂಬ ಬ್ಯುಸಿ ಆಗಿದ್ದೀನಿ ಅಂದರೆ ಎಲ್ಲ ರಾಯರ ಆಶೀರ್ವಾದದಿಂದನೇ ಅಂತ ಅಂದ್ಕೊಂಡಿದ್ದೀನಿ.
ಪ್ರೆಸೆಂಟ್ ಯಾವ ಸೀರೀಸ್?
ಪ್ರೆಸೆಂಟ್ ನಾನು ಇವಾಗ ಮೂವೀಸ್ ಮಾಡ್ತಾ ಇದ್ದೀನಿ, ಫಿನಿಕ್ಸ್ ಅಂತ ಮೂವಿ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ಮೂವಿ ಪ್ರಾಜೆಕ್ಟ್ ನಾನು ಕಂಪ್ಲೀಟ್ ಆಯಿತು. ಎಸ್, ಇನ್ನೂ ಬೇರೆ ಬೇರೆ ಪ್ರಾಜೆಕ್ಟ್ಗಳು ಬರ್ತಿದೆ, ಕೆಲವೊಂದು ಸೀರಿಯಲ್ಗಳು ಕೂಡ ಬರ್ತಿದೆ. ರಾಯರ ಆಶೀರ್ವಾದ ಹೇಗಿದೆ ಅಂತ ನೋಡಬೇಕು.
ಹೊಸದಾಗಿ ಬರೋ
ಖಂಡಿತವಾಗ್ಲೂ ನೀವು ಇಲ್ಲಿ ಒಂದ್ಸಲ ಬನ್ನಿ. ಇವಾಗ ಸುಮ್ಮನೆ ಅಲ್ಲಿ ಕೂತ್ಕೊಂಡು ಇಲ್ಲ ನಾವು ಹೋಗ್ಬೇಕು ಅನ್ಕೊಂಡ ತಕ್ಷಣ ಏನೂ ಆಗಲ್ಲ. ಒಂದ್ಸಲ ಇಲ್ಲಿಗೆ ಬನ್ನಿ, ಖಂಡಿತವಾಗ್ಲೂ ರಾಯರು ಕರ್ಸ್ಕೋಬೇಕು ಅಂತಿದ್ರೆ ನೀವು ಎಲ್ಲೇ ಇದ್ರೂ ಕರ್ಸ್ಕೊಂಡೇ ಕರ್ಸ್ಕೋತಾರೆ. ನೀವು ಎಂಥದ್ದೇ ಪರಿಸ್ಥಿತಿಲಿದ್ರು ಕೂಡ ಇಲ್ಲಿಗೆ ರಾಯರು ನಿಮಗೆ ದಯೆ ತೋರಿಸಿ ಕರ್ಸ್ಕೋಬೇಕು ಅಂದರೆ ಬಂದೇ ಬರ್ತಾರೆ. ಆ್ಯಂಡ್ ಇಲ್ಲಿಗೆ ಒಂದ್ಸಲ ಬಂದರೆ ಖಂಡಿತವಾಗ್ಲೂ ನೀವು ರಾಯರಿಗೆ ನಿಮ್ಮ ಕೈಲಾದಷ್ಟು ಸೇವೆ ಮಾಡಿನೇ ಹೋಗ್ತೀರಾ. ಅವರು ಆ ಸೇವೆನ ಪೂರೈಸ್ಕೊಂಡೇ ನಿಮ್ಮನ್ನ ಕಳಿಸ್ತಾರೆ ಅನ್ನೋ ನಂಬಿಕೆ ಇದೆ. ನೀವು ಏನೇನು ಮನ್ಸಲ್ಲಿ ಕೋರ್ಕೊಂಡಿರ್ತೀರಾ, ನಿಮ್ಗೆ ಏನೇನು ನೋವು ಕಷ್ಟ ಏನೇ ಇದ್ರೂ ರಾಯರ ಹತ್ರ ಬಂದು ರಾಯರ ಮುಂದೆ ನಿಂತ್ಕೊಂಡು ನೀವು ಹೇಳಿ ಹೋದರೆ ನಿಜವಾಗ್ಲೂ ಅದೆಲ್ಲನೂ ಕಮ್ಮಿ ಆಗುತ್ತೆ, ಈಡೇರುತ್ತೆ ಅಂತ ನನ್ಗನ್ಸುತ್ತೆ.
ದೇವಸ್ಥಾನ ಎಷ್ಟು ಜನ?
ಹಾಂ, ಜನ ತುಂಬ ಇದೆ ಖಂಡಿತವಾಗ್ಲೂ. ಇವಾಗ ನಾನು ಹೇಗೆ ಒಂದು ನಂಬಿಕೆ ಇಟ್ಕೊಂಡು ರಾಯರನ್ನ ಅರಸ್ಕೊಂಡು ಬಂದಿದ್ದೀನಿ, ಎಲ್ಲರೂ ಹಾಗೆ ಬಂದಿರ್ತಾರೆ. ಇಷ್ಟು ಜನ ನೋಡ್ದಾಗ್ಲೇ ಅನ್ಕೋಬೋದು ರಾಯರು ಪವಾಡ ಹೇಗಿದೆ ಅಂತ. ಯಾಕಂದ್ರೆ ಜನ ಯಾರು ದಡ್ರಿಲ್ಲ, ಯಾರು ಸುಮ್ಮನೆ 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 ಬರಲ್ಲ. ಅವ್ರಿಗೆ ಅಲ್ಲೊಂದು ಪಾಸಿಟಿವಿಟಿ ಅಂತ ಅನ್ನಿಸ್ತಿದೆ ಅನ್ನೋ ಕಾರಣಕ್ಕೆ ಜನ ಎಷ್ಟೋ ದೂರ ಆದ್ರೂ ಹುಡ್ಕೊಂಡು ಬರ್ತಾರೆ. ಬರೀ ಅಕ್ಕಪಕ್ಕದಲ್ಲಿ ಇರೋರು ಮಾತ್ರ ಬರ್ತಿಲ್ಲ, ಎಲ್ಲೆಲ್ಲಿಂದನೂ ಹುಡ್ಕೊಂಡು ಬರ್ತಾರೆ ರಾಯರ ದರ್ಶನಕ್ಕೆ. ಅಂದ್ರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಇಷ್ಟೇ ಜನ ಇರ್ತಾರೆ. ಅಂದ್ರೆ ಅರ್ಥ ಮಾಡ್ಕೋಬೇಕು ನಾವೇನೆ ರಾಯರು ಪವಾಡ ಎಷ್ಟಿದೆ, ಅವ್ರ ಪವರ್ ಹೇಗಿದೆ ಅಂತ. ನಾನು ನಾಗರಬಾವಿಯಿಂದ ಬರ್ತಿರೋದು.
ನೇಟಿವ್?
ಇಲ್ಲ, ನನ್ನ ನೇಟಿವ್ ಬಂದು ತೀರ್ಥಹಳ್ಳಿ. ಹೌದು, ಶಿವಮೊಗ್ಗ. ಸೊ ನಾನು ಯೂಶಲಿ 4 ಗಂಟೆಗೆ ಬರ್ತಿದ್ದೆ. ಆಲ್ಮೋಸ್ಟ್ ನಂಗೆ ಯಾವಾಗಲಾದ್ರೂ ಶೂಟ್ ಇದ್ರೆ ನಾನು ಬೆಳಗ್ಗೆ 4 ಗಂಟೆಗೆ ಇಲ್ಲಿಗೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಶೂಟ್ ಯಾವಾಗಲಾದ್ರೂ ಬ್ರೇಕ್ ಇದ್ರೆ ಮಾತ್ರನೇ ಆರಾಮಾಗಿ ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಆರಾಮಾಗಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀನಿ. Thank you.